ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ನಾಡಿನ ವಿಶಿಷ್ಟ ಸಾಕು ಪ್ರಾಣಿ ತಳಿಗಳು ಈ ಕುರಿತು ಮಾತನಾಡುತ್ತಾರೆ doctor Hemanth Gowda.
Doctor K Hemanth Gowda ಅವರು ಮೂಲತಃ ಹಾಸನ ತಾಲೂಕು ಒಳಗೆರೆಹಳ್ಳಿ ಕೊಪ್ಪಲು ಗ್ರಾಮದವರು. ತಂದೆ ಶ್ರೀ ಹುಚ್ಚೇಗೌಡ, ತಾಯಿ ಶ್ರೀಮತಿ ಕಾಂತಮ್ಮ. ಬಿವಿಎಸ್ಸಿ, ಎಂವಿಎಸ್ಸಿ ಹಾಗೂ ಪಿಎಚ್ಡಿ ಪದವಿ ಪಡೆದಿರುವ ಇವರು ಕರ್ನಾಟಕ ಸರ್ಕಾರದ ಪಶುವೈದ್ಯಕೀಯ ಹಾಗೂ ಪಶುಪಾಲನಾ ಇಲಾಖೆಯಲ್ಲಿ ಸಹಾಯಕ ಪಶುವೈದ್ಯಾಧಿಕಾರಿಯಾಗಿ ಸೇವೆ ಆರಂಭಿಸಿ ಪ್ರಸ್ತುತ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಪಶುವೈದ್ಯಕೀಯ ಹಾಗೂ ಪಶುಸಂಗೋಪನೆಗೆ ಸಂಬಂಧಿಸಿದಂತೆ ಇದುವರೆಗೆ ಐದು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಸುಮಾರು ಮೂವತ್ತು ಸಂಶೋಧನಾ ಲೇಖನಗಳನ್ನು ವಿವಿಧ ವಿಚಾರ ಸಂಕಿರಣಗಳಲ್ಲಿ ಪ್ರಕಟಿಸಿರುವ ಇವರು ಪಶುಸಂಗೋಪನೆಗೆ ಸಂಬಂಧಿಸಿದ ಇಪ್ಪತ್ತೈದಕ್ಕೂ ಅಧಿಕ ಆಕಾಶವಾಣಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದಾರೆ. ಬಹುಮುಖ ಪ್ರತಿಭೆಯುಳ್ಳ ಡಾಕ್ಟರ್ ಹೇಮಂತ್ ಗೌಡ ಅವರ ಸಾಧನೆಗಾಗಿ ಇದುವರೆಗೆ ಭಾರತ ಸರ್ಕಾರದ ಇನ್ಸ್ಪೈರ್ ಅವಾರ್ಡ್, ಕರ್ನಾಟಕ ಸರ್ಕಾರದ ಬೆಸ್ಟ್ ಓರಲ್ ಅವಾರ್ಡ್ ಸೇರಿದಂತೆ ಮುಂತಾದ ಪ್ರಶಸ್ತಿಗಳು ಒಲಿದು ಬಂದಿವೆ. ಇದೀಗ ಹೇಮಂತ್ ಗೌಡ ಅವರು ಕನ್ನಡ ನಾಡಿನ ವಿಶಿಷ್ಟ ಪ್ರಾಣಿ ತಳಿಗಳ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ.
ನಮಸ್ತೆ. ಇಂದು ನಾವು ಕರ್ನಾಟಕದಲ್ಲಿರ್ತಕ್ಕಂಥ ವಿಶಿಷ್ಟವಾದ ಸಾಕು ಪ್ರಾಣಿ ತಳಿ ಹಾಗೂ ಪ್ರಭೇದಗಳ ಬಗ್ಗೆ ತಿಳಿಯೋಣ. ಈ ತಳಿಗಳು ವಿಶ್ವದ ಮತ್ಯಾವುದೇ ಭಾಗಗಳಲ್ಲಿ ನಮಗೆ ಕಾಣಸಿಗುವುದಿಲ್ಲ. ಅದರಂತೆ ನಾವು ಕರ್ನಾಟಕದಲ್ಲಿರ್ತಕ್ಕಂಥ ವಿಶಿಷ್ಟ ತಳಿಗಳ ಬಗ್ಗೆ ತಿಳಿಯೋಣ. ಇಪ್ಪತ್ತನೇ ಜಾನುವಾರು ಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಸರಿಸುಮಾರು ಒಂದು ಕೋಟಿ ಹದಿನೈದು ಲಕ್ಷದಷ್ಟು ದನ ಮತ್ತು ಎಮ್ಮೆಗಳು ಸೇರಿದಂತಿವೆ ಹಾಗೂ ಕುರಿ ಮತ್ತು ಮೇಕೆಗಳು ಸೇರಿದಂತೆ ಒಂದು ಕೋಟಿ ಎಪ್ಪತ್ತೆರಡು ಲಕ್ಷದಷ್ಟಿವೆ ಹಾಗೂ ಕೋಳಿಗಳು ಸುಮಾರು ಆರು ಕೋಟಿಯಷ್ಟಿವೆ. ಈ ಎಲ್ಲ ವಿವಿಧ ಪ್ರಾಣಿಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹರಡಿಕೊಂಡಿವೆ. ಅದರಲ್ಲಿಯೂ ಮುಖ್ಯವಾಗಿ ಬೆಳಗಾವಿ, ಬಳ್ಳಾರಿ ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿವೆ. ಈ ಎಲ್ಲ ತಳಿಗಳು ಹಾಗೂ ಪ್ರಾಣಿ ಪ್ರಭೇದಗಳು ನಮ್ಮ ರೈತರ ಜೀವನೋಪಾಯಕ್ಕೆ ಆಧಾರವಾಗಿವೆ. ಇವುಗಳಿಂದ ನಾವು ಹಾಲು, ಮಾಂಸ, ಮೊಟ್ಟೆ, ಉಣ್ಣೆ ಮತ್ತು ಇತರೆ ಕೆಲಸಗಳಿಗೆ ಅನುಕೂಲವಾಗಿವೆ. ಇಂದು ನಾವು ದನದ ತಳಿಗಳ ಬಗ್ಗೆ ತಿಳಿಯೋದೆಂದರೆ ಮೊದಲನೆಯದಾಗಿ ಅಮೃತ್ ಮಹಲ್ ತಳಿ. ಮೂಲತಃ ಮೈಸೂರು ಪ್ರದೇಶದಲ್ಲಿದ್ದು ದಕ್ಷಿಣ ಕರ್ನಾಟಕದ ಹಾಸನ, ಚಿಕ್ಕಮಗಳೂರು, ಚಿತ್ರದುರ್ಗ ಜಿಲ್ಲೆಗಳಾಗಿವೆ. ಈ ತಳಿಯು ಹಳ್ಳಿಕಾರ್ ಎಂಬ ಇನ್ನೊಂದು ತಳಿಯಿಂದ ವಿಕಸನಗೊಂಡಿದೆ. ಐತಿಹಾಸಿಕವಾಗಿ ಈ ತಳಿಯನ್ನು ಮೈಸೂರಿನ ರಾಜರು ಮತ್ತು ಬ್ರಿಟಿಷರು ಅವರ ಅವಧಿಗಳಲ್ಲಿ ಮಿಲಿಟರಿ ಸರಬರಾಜುಗಳಿಗೆ ಹಾಗೂ ಸಾಗಣೆಗೆ ಬಳಸುತ್ತಿದ್ದರು. ಇದರ ಉಪಯುಕ್ತತೆ ಎಂದರೆ ಈ ತಳಿಯು ಪ್ರಮುಖವಾಗಿ ಕೆಲಸಕ್ಕಾಗಿಯೇ ಉಪಯೋಗಿಸುವಂತಹ ತಳಿ. ಎತ್ತುಗಳು ಭಾರೀ ಎಳೆತ ಹಾಗೂ ಸಾಗಣೆಗೆ ಅನುಕೂಲವಾಗಿವೆ. ಇನ್ನು ಹಸುಗಳ ಬಗ್ಗೆ ಹೇಳೋದಾದರೆ ಇವು ಕಡಿಮೆ ಹಾಲು ನೀಡತಕ್ಕಂಥವು. ಈ ತಳಿಯು ಶಕ್ತಿ ಮತ್ತು ವೇಗಕ್ಕೆ ಹೆಸರುವಾಸಿಯಾಗಿದೆ. ಇನ್ನು ಗುಣಲಕ್ಷಣವೆಂದರೆ ಸದೃಢವಾದ ದೇಹ ಹೊಂದಿದ್ದು ಕಠಿಣ ಪರಿಶ್ರಮಕ್ಕಾಗಿಯೇ ಉತ್ತಮವಾಗಿ ನಿರ್ಮಿಸಲಾಗಿದೆ. ಆದರೆ ಕೃಷಿಯಲ್ಲಿನ ಯಾಂತ್ರೀಕರಣ ಮತ್ತು ಮಿಶ್ರತಳಿ ಸಂತಾನೋತ್ಪತ್ತಿಯಿಂದಾಗಿ ಈ ತಳಿಯು ಇಂದು ಸಂಖ್ಯೆಯಲ್ಲಿ ಕಡಿಮೆಯಾಗಿದೆ. ಆದರೆ ಇದರೊಟ್ಟಿಗೆ ಐತಿಹಾಸಿಕವಾಗಿ ಇರ್ತಕ್ಕಂಥ ಅಮೃತ್ ಮಹಲ್ ಕಾವಲ್ ಎಂಬ ಹೆಸರು ಏನು ನೀವು ತಿಳಿದಿದ್ದೀರಿ, ಅವುಗಳ ಉಪಯೋಗ ವಿವಿಧ ಉದ್ದೇಶಗಳಿಗಾಗಿರೋದರಿಂದ ಈ ಒಂದು ಮೇವಿನ ಲಭ್ಯತೆಯು ಕಡಿಮೆಯಾಗಿರೋದರಿಂದ ಈ ತಳಿಯ ಸಂಖ್ಯೆಯು ಕಡಿಮೆಯಾಗಿದೆ. ಆದರೆ ಅಜ್ಜಂಪುರದಲ್ಲಿರ್ತಕ್ಕಂಥ ಸಂರಕ್ಷಣಾ ಕೇಂದ್ರವು ಈ ತಳಿಯ ಉಪಯೋಗಕ್ಕಾಗಿಯೇ ಹಾಗೂ ಸಂರಕ್ಷಣೆಯಕ್ಕಾಗಿಯೇ ಮೀಸಲಾಗಿದೆ. ಮತ್ತೊಂದು ತಳಿ ಎಂದರೆ ಹಳ್ಳಿಕಾರ್. ಇದರ ಮೂಲ ಪ್ರದೇಶ ದಕ್ಷಿಣ ಕರ್ನಾಟಕ, ವಿಶೇಷವಾಗಿ ಮೈಸೂರು, ಮಂಡ್ಯ, ಕೋಲಾರ, ತುಮಕೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳು. ಈ ತಳಿಯು ಸಹ ಎತ್ತುಗಳು ಭಾರದ ಎಳೆಯುವ ಸಾಮರ್ಥ್ಯ ಹೊಂದಿದ್ದು ಅತ್ಯಂತ ಹಳೆಯ ಗುರುತಿಸಲ್ಪಟ್ಟ ತಳಿಗಳಲ್ಲಿ ಒಂದಾಗಿದೆ. ಇದರ ಗುಣಲಕ್ಷಣಗಳೆಂದರೆ ಮಧ್ಯಮ ಎತ್ತರ, ಸಾಮಾನ್ಯವಾಗಿ ಬಿಳಿಯಿಂದ ಬೂದು ಬಣ್ಣವಿದ್ದು ಸಾಂದರ್ಭಿಕವಾಗಿ ಕಪ್ಪು ಬಣ್ಣವೂ ಇರುತ್ತದೆ. ಉದ್ದವಾದ ಲಂಬವಾದ ಕೊಂಬುಗಳಿದ್ದು ಕೊಂಬುಗಳು ಹಿಂದಕ್ಕೆ ಬಾಗಿರುತ್ತವೆ. ಎತ್ತರದ ಭುಜವಿದೆ. ದೀರ್ಘಾವಧಿ ಕೆಲಸಗಳಿಗೆ ಹೆಸರುವಾಸಿಯಾಗಿದೆ. ಈ ತಳಿಯೂ ಸಹ ಕೃಷಿಯಲ್ಲಿನ ಯಾಂತ್ರೀಕರಣದಿಂದಾಗಿ ಸಂಖ್ಯೆ ಕಡಿಮೆಯಾಗಿದೆ. ಈ ತಳಿಯ ಸಂರಕ್ಷಣೆಗಾಗಿಯೇ ಪಶುಸಂಗೋಪನೆ ಇಲಾಖೆ ಅಡಿಯಲ್ಲಿ ಇರ್ತಕ್ಕಂಥ ಕುಣಿಕೆಯಲ್ಲಿಯ ಫಾರಂ ಸಂರಕ್ಷಣಾ ಕೇಂದ್ರವಾಗಿ ಕೆಲಸ ಮಾಡುತ್ತಿದೆ. ಇನ್ನು ಮತ್ತೊಂದು ತಳಿ ಎಂದರೆ ದೇವಣಿ ಅಥವಾ ದೇವನಿ. ಮೂಲ ಪ್ರದೇಶವು ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯಲ್ಲಿ ಇದೆ. ಆದರೆ ಕರ್ನಾಟಕದಲ್ಲಿನ ಬೀದರ್, ಗುಲ್ಬರ್ಗಾದಲ್ಲಿಯೂ ಹಾದು ಹೋಗುತ್ತದೆ. ಉಪಯುಕ್ತತೆ ಎಂದರೆ ಹಾಲು ಮತ್ತು ಕೆಲಸಗಳಿಗಾಗಿ ಉಪಯೋಗಿಸಲಾಗುತ್ತಿದೆ. ಇದರ ಗುಣಲಕ್ಷಣ ಮಧ್ಯಮ ಗಾತ್ರ, ಹಾಗೂ ಈ ಮೈಬಣ್ಣದ ಆಧಾರದ ಮೇಲೆ ಮೂರು ಪ್ರಭೇದಗಳನ್ನು ನಾವು ಕಾಣಬಹುದು. ಒನ್ನೇರ, ಬಾಲಂಕ್ಯ, ಶೆವೇರ ಎಂಬ ಮೂರು ಪ್ರಭೇದಗಳಿವೆ. ಅರೆ ಶುಷ್ಕ ಪ್ರದೇಶಕ್ಕೆ ಉತ್ತಮ ಹೊಂದಾಣಿಕೆಯನ್ನು ಹೊಂದುತ್ತದೆ. ಹಾಲುಣಿಸಿಕೆಯು ಅಂದರೆ ಸರಾಸರಿ ಎಂಟುನೂರ ಅರವತ್ತೆರಡು ಕೆಜಿಯಷ್ಟು ಒಂದು ಸೂಲಿನಲ್ಲಿ ಹಾಲಿನ ಇಳುವರಿಯನ್ನು ನೀಡುತ್ತದೆ. ಈ ತಳಿಯು ಸಹ ಸಂರಕ್ಷಣೆಯ ಅಗತ್ಯತೆ ಇದ್ದು, ಕರ್ನಾಟಕ ಪಶುವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅಡಿಯಲ್ಲಿ ಇರ್ತಕ್ಕಂಥ ಬೀದರ್ನ ದೇವಣಿ ಫಾರಂ ಏನಿದೆ ಅದು ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಇನ್ನು ಮತ್ತೊಂದು ತಳಿ ಎಂದರೆ ಮಲೆನಾಡು ಗಿಡ್ಡ ಅಥವಾ ಮಲೆನಾಡು ಗಿಡ್ಡ ಎಂಬ ತಳಿ. ಈ ತಳಿಯು ಕರ್ನಾಟಕದ ಮಲೆನಾಡು ಪ್ರದೇಶ, ಮುಖ್ಯವಾಗಿ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ ಈ ಪ್ರದೇಶಗಳಲ್ಲಿ ಹರಡಿದೆ. ಈ ತಳಿಯು ಸಣ್ಣ ಗಾತ್ರದಲ್ಲಿದ್ದು ಅರಣ್ಯದ ಇಳಿಜಾರುಗಳಲ್ಲಿ ಹೊಂದಿಕೊಂಡು ಮೇವನ್ನು ಪಡೆಯುತ್ತವೆ. ಹೆಚ್ಚು ಗಟ್ಟಿಮುಟ್ಟಾಗಿವೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿವೆ. ಇದೊಂದು ಕುಬ್ಜ ತಳಿ. ಸುಮಾರು ತೊಂಬತ್ತು ಸೆಂಟಿಮೀಟರ್ ಎತ್ತರವಿರುತ್ತದೆ ಭುಜದ ಎತ್ತರ. ಕಪ್ಪು ಬಣ್ಣದಿಂದ ಕಂದು ಬಣ್ಣ ಹೊಂದಿರುತ್ತದೆ. ಕನಿಷ್ಠ ಮೇವಿನ ಅಗತ್ಯತೆ ಇದೆ ಹಾಗೂ ದಿನಕ್ಕೆ ಸರಿಸುಮಾರು ಎರಡರಿಂದ ಮೂರು ಲೀಟರ್ ಹಾಲು ನೀಡಬಹುದು. ಈ ತಳಿಯು ಸಹ ಮಿಶ್ರ ಸಂತಾನೋತ್ಪತ್ತಿಯಿಂದಾಗಿ ಅಳಿವಿನ ಚೆಲ್ಲಿದೆ. ಆದರೆ ಈ ತಳಿಯು ಇತ್ತೀಚಿನ ದಿನಗಳಲ್ಲಿ ಕನಿಷ್ಠ ಮೇವಿನ ಅಗತ್ಯವಿರುವುದರಿಂದ ನಗರ ಪ್ರದೇಶಗಳಲ್ಲಿಯೂ ಸಹ ಮುನ್ನೆಲೆಗೆ ಬಂದಿದೆ. ಇನ್ನು ಕರ್ನಾಟಕದ ಎಮ್ಮೆ ತಳಿಗಳ ಬಗ್ಗೆ ತಿಳಿಯೋಣ. ಕರ್ನಾಟಕದಲ್ಲಿರುವ ಎಮ್ಮೆಗಳು ರಾಜ್ಯದ ಕೆಲವು ಭಾಗಗಳಲ್ಲಿ ಹಾಲು ಮತ್ತು ಕೆಲಸಗಳಿಗೆ ಪ್ರಮುಖವಾಗಿ ಮೂಲವಾಗಿವೆ. ಕರ್ನಾಟಕ ರಾಜ್ಯ ಮಾತ್ರ ಗುರುತಿಸಲ್ಪಟ್ಟ ಸ್ಥಳೀಯ ಎಮ್ಮೆ ತಳಿಗಳು ಯಾವುವೂ ಸಹ ಇಲ್ಲ. ರೈತರು ತಮಗೆ ಅಗತ್ಯಕ್ಕೆ ಹೊಂದಾಗುವಂತೆ ಮುರ್ರಾ, ಮಿಶ್ರತಳಿ, ಸುರ್ತಿ ಮುಂತಾದ ಎಮ್ಮೆ ತಳಿಗಳನ್ನು ಬಳಸುತ್ತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಗಣತಿಯ ಪ್ರಕಾರ ಒಟ್ಟು ಎಮ್ಮೆಗಳು ಸರಿಸುಮಾರು ಇಪ್ಪತ್ತು ಪರ್ಸೆಂಟ್ನಷ್ಟಿವೆ. ಇದರಲ್ಲಿ ಮುಖ್ಯವಾಗಿ ಇರ್ತಕ್ಕಂಥ ತಳಿಗಳೆಂದರೆ ಧಾರವಾಡ ಎಮ್ಮೆಗಳು. ಇವುಗಳು ಉಗಮ ಎಂದರೆ ಧಾರವಾಡ ಜಿಲ್ಲೆ ಮತ್ತು ನೆರೆಯ ಜಿಲ್ಲೆಗಳು. ಅದರಲ್ಲೂ ಮುಖ್ಯವಾಗಿ ಬಾಗಲಕೋಟೆ, ಬೆಳಗಾವಿ, ಗದಗ, ಬಳ್ಳಾರಿ, ಬೀದರ್, ಬಿಜಾಪುರ, ಚಿತ್ರದುರ್ಗ, ಗುಲ್ಬರ್ಗ, ಹಾವೇರಿ, ಕೊಪ್ಪಳ, ಯಾದಗಿರಿ, ರಾಯಚೂರು ಜಿಲ್ಲೆಗಳಲ್ಲಿವೆ. ಇದರ ಚಹರೆ ಮತ್ತು ಗಾತ್ರಕ್ಕೆ ಬಂದರೆ ಮಧ್ಯಮ ಗಾತ್ರ, ಸಾಮಾನ್ಯವಾಗಿ ಕಪ್ಪು ಬಣ್ಣ, ನೇರ ತಲೆ, ಅರ್ಧ ವೃತ್ತಾಕಾರದ ಭುಜದ ಕಡೆಗೆ ಬಾಗಿರತಕ್ಕ ಕೊಂಬುಗಳು, ನೆಟ್ಟಗೆ ಇರುವ ಕಿವಿಗಳು, ಮಧ್ಯಮ ಕೆಚ್ಚಲು ಮತ್ತು ದುಂಡಾಕಾರದ ಮೊಲೆತೊಟ್ಟುಗಳಿರುತ್ತವೆ. ಉತ್ಪಾದನೆ ಬಗ್ಗೆ ತಿಳಿಯೋದಾದರೆ ಪ್ರತಿ ಸೂಲಿನಲ್ಲಿ ಸರಿಸುಮಾರು ಒಂಬೈನೂರ ಎಪ್ಪತ್ತರಿಂದ ಒಂಬೈನೂರ ಎಂಬತ್ತು ಲೀಟರ್ನಷ್ಟು ಹಾಲು ನೀಡಬಹುದು. ಹೆಚ್ಚಿನ ಹಾಲಿನ ಕೊಬ್ಬಿನಾಂಶವಿರುತ್ತದೆ. ಸರಿಸುಮಾರು ಆರು ಪಾಯಿಂಟ್ ಐದರಿಂದ ಏಳು ಪರ್ಸೆಂಟ್ ವರದಿಯಾಗಿದೆ. ದೈನಂದಿನ ಇಳುವರಿ ಸರಿಸುಮಾರು ಎರಡರಿಂದ ಒಂಬತ್ತು ಲೀಟರ್ ಇರಬಹುದು. ಉಪಯೋಗಗಳಿಗೆ ಬಂದರೆ ಪ್ರಾದೇಶಿಕ ಡೈರಿ ಉತ್ಪನ್ನ, ಉದಾಹರಣೆಗೆ ಧಾರವಾಡ ಪೇಡ ಎಂಬ ಸಿಹಿ ತಿಂಡಿಯನ್ನು ಕಾಣಬಹುದು. ಅದಕ್ಕೆ ಉಪಯೋಗಿಸತಕ್ಕಂಥ ಹಾಲು ಈ ತಳಿಯಿಂದ ತುಂಬ ಅನುಕೂಲವಾಗಿದೆ. ಇನ್ನು ಮತ್ತೊಂದು ತಳಿ ಎಂದರೆ ದಕ್ಷಿಣ ಕೆನರಾ ಅಥವಾ ಮಲಬಾರ್ ಎಮ್ಮೆಗಳು. ಈ ಎಮ್ಮೆಗಳ ಮೂಲ ಸ್ಥಳವೆಂದರೆ ಕರಾವಳಿ ಕರ್ನಾಟಕ. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಕೆನರಾ, ಉಡುಪಿ, ಮಂಗಳೂರು ಮತ್ತು ಪಕ್ಕದ ಕೇರಳವೂ ಸಹ ಸೇರಿದೆ. ಲಕ್ಷಣಗಳೆಂದರೆ ಮಧ್ಯಮ ಮೈಕಟ್ಟು, ಕಡು ಕಪ್ಪು ಬಣ್ಣದಿಂದ ತಿಳಿ ಕಂದು ಬಣ್ಣದವರೆಗೆ ಕಾಣಬಹುದು. ಭತ್ತದ ಗದ್ದೆಯ ಮತ್ತು ಚುರುಕುತನಕ್ಕೆ ಹೆಸರುವಾಸಿಯಾಗಿವೆ. ಐತಿಹಾಸಿಕವಾಗಿ ನಾವು ಏನು ಕಂಬಳದ ಓಟ ಅಥವಾ ಸ್ಪರ್ಧೆ ಕಾಣಬಹುದು, ಅದರಲ್ಲಿ ಉಪಯೋಗಿಸ್ತಕ್ಕಂಥ ಎಮ್ಮೆಗಳು ಈ ತಳಿಗೆ ಸೇರಿದವಾಗಿವೆ. ಉತ್ಪಾದನೆಗೆ ಸಂಬಂಧಿಸಿದರೆ ಎರಡರಿಂದ ಏಳು ಲೀಟರ್ ಪ್ರತಿದಿನ ಹಾಲು ನೀಡುವ ಸಾಮರ್ಥ್ಯ ಹೊಂದಿದೆ. ಇನ್ನು ಕರ್ನಾಟಕದಲ್ಲೇ ಇರತಕ್ಕಂಥ ಇತರ ಸ್ಥಳೀಯ ತಳಿಗಳು ಅಥವಾ ಪ್ರಕಾರಗಳೆಂದರೆ ಗೋದಾವರಿ ಅಥವಾ ಕೃಷ್ಣ ಡೆಲ್ಟಾ ಪ್ರಕಾರಗಳು. ಇವು ಕರಾವಳಿ ಪ್ರದೇಶದಲ್ಲಿ ಕಾಣಬಹುದು ಮತ್ತು ಇತರೆ ನಾಟಿ ಎಮ್ಮೆಗಳು ಅಂದರೆ ಆಯಾ ಜಿಲ್ಲೆಯಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಅಥವಾ ಕೃಷಿ ವಲಯಗಳಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಕುರಿ ತಳಿಗಳು ಕರ್ನಾಟಕಕ್ಕೆ ಸೀಮಿತವಾದಂತೆ ಆರು ಪ್ರಮುಖ ಗುರುತಿಸಲ್ಪಟ್ಟ ಸ್ಥಳೀಯ ಕುರಿ ತಳಿಗಳನ್ನು ನಾವು ಕಾಣಬಹುದು. ಉತ್ತರ ಜಿಲ್ಲೆಗಳಲ್ಲಿ ಅಂದರೆ ಕೊಪ್ಪಳ, ರಾಯಚೂರು, ಬಳ್ಳಾರಿ, ಯಾದಗಿರಿ ಅಲ್ಲಿ ವಲಸೆ ಹಿಂಡುಗಳು ಸಾಮಾನ್ಯವಾಗಿದೆ. ಇವುಗಳನ್ನು ಮೇಯಿಸಲು ಕಾಲೋಚಿತವಾಗಿ ಚಲಿಸುತ್ತವೆ. ಆದರೆ ದಕ್ಷಿಣ ಕರ್ನಾಟಕದಲ್ಲಿ ಕೊಟ್ಟಿಗೆಯ ಪದ್ಧತಿಯಲ್ಲಿ ಕುರಿಗಳನ್ನು ಸಾಕಲಾಗುತ್ತಿದೆ. ಇನ್ನು ಬಳ್ಳಾರಿ ಕುರಿ ಮೊದಲನೇದಾಗಿ, ಇದರ ತವರು ಪ್ರದೇಶ ಬಳ್ಳಾರಿ, ಕೊಪ್ಪಳ, ರಾಯಚೂರು ಮತ್ತು ಉತ್ತರ ಕರ್ನಾಟಕದ ಪಕ್ಕದ ಜಿಲ್ಲೆಗಳು ಸಹ ಸೇರಿವೆ. ಇವು ಮಾಂಸ ಮತ್ತು ಒರಟಾದ ಕಾರ್ಪೆಟ್ ಉಣ್ಣೆಗೆ ಉಪಯೋಗಿಸುತ್ತಾರೆ. ದೈಹಿಕ ಲಕ್ಷಣಗಳೆಂದರೆ ಮಧ್ಯಮ ಗಾತ್ರ, ತಿಳಿ ಕಂದು ಮುಖ ಹೊಂದಿರುವ ಬಿಳಿ ಮೈ, ಸಾಂದ್ರವಾದ ದೇಹ, ಇಳಿ ಬೀಳುವ ಕಿವಿಗಳು, ಸಣ್ಣ ಬಾಲ, ಕೊಂಬುಗಳು ಚಿಕ್ಕದಾಗಿರುತ್ತವೆ, ಹಿಂದಕ್ಕೆ ಬಾಗಿರುತ್ತವೆ. ಗಂಡು ಸರಿಸುಮಾರು ಮೂವತ್ತೈದರಿಂದ ನಲವತ್ತೈದು ಕೆಜಿ ತೂಕ, ಹೆಣ್ಣು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಗುತ್ತವೆ. ಉಣ್ಣೆ ಇಳುವರಿ ಸರಿಸುಮಾರು ಅರ್ಧದಿಂದ ಒಂದು ಕೆಜಿ ಪ್ರತಿ ವರ್ಷಕ್ಕೆ ಪಡೆಯಬಹುದು. ಮತ್ತೊಂದು ತಳಿ ಎಂದರೆ ಕೆಂಗುರಿ ಕುರಿ. ಇದು ರಾಯಚೂರು, ಕೊಪ್ಪಳ, ಯಾದಗಿರಿ ಜಿಲ್ಲೆಗಳಲ್ಲಿ ಹರಡಿದೆ. ಮುಖ್ಯವಾಗಿ ಮಾಂಸ ಮತ್ತು ಕಾರ್ಪೆಟ್ ಉಣ್ಣೆಗೆ ಉಪಯೋಗಿಸುತ್ತಾರೆ. ಇನ್ನು ದೇಹದ ಲಕ್ಷಣಗಳೆಂದರೆ ದೊಡ್ಡದಾದ ಮತ್ತು ಗಟ್ಟಿಮುಟ್ಟಾದ ತಳಿ ಇದು. ಕೆಂಪು ಅಥವಾ ಗಾಢ ಕಂದು ದೇಹದ ಬಣ್ಣವಿದೆ. ರೋಮನ್ ಮೂಗು ಇರುತ್ತದೆ. ಜೋತು ಬಿದ್ದ ಮತ್ತು ಉದ್ದನೆಯ ಕಿವಿಗಳಿವೆ. ಇನ್ನು ಗಂಡು ನಲವತ್ತರಿಂದ ಐವತ್ತು ಕೆಜಿ ಹಾಗೂ ಹೆಣ್ಣು ಮೂವತ್ತರಿಂದ ಮೂವತ್ತೈದು ಕೆಜಿ ತೂಗುತ್ತದೆ. ಇನ್ನು ಉಣ್ಣೆಯ ಬಗ್ಗೆ ಹೇಳೋದಾದರೆ ಇದು ಒರಟು ಉಣ್ಣೆ, ಕಂಬಳಿ ಮತ್ತು ಕಾರ್ಪೆಟ್ಗಳಿಗೆ ಬಳಸಲಾಗುತ್ತದೆ. ಅರ್ಧದಿಂದ ಒಂದು ಕೆಜಿ ಉಣ್ಣೆಯನ್ನು ಪ್ರತಿ ವರ್ಷ ಪಡೆಯಬಹುದು. ಸರಿಸುಮಾರು ಒಂದರಿಂದ ಒಂದು ಪಾಯಿಂಟ್ ಎರಡು ಅಥವಾ ಒಂದು ವರ್ಷದಲ್ಲಿ ಒಂದು ಕುರಿಮರಿಯನ್ನು ಪಡೆಯಬಹುದು. ಅವಳಿಗಳ ಜನನ ಅಪರೂಪ, ಆದರೆ ಈ ತಳಿಯು ವೇಗವಾಗಿ ಬೆಳೆಯುವ ತಳಿಯಾಗಿದೆ. ಅರೆ ಶುಷ್ಕ ವಲಯಗಳಿಗೆ ಹೊಂದಿಕೊಳ್ಳುತ್ತದೆ. ಇನ್ನು ಮಂಡ್ಯ ತಳಿ ಅಥವಾ ಬಂದೂರು ಕರಿ ಅಥವಾ ಬನ್ನೂರು ಕುರಿ ಎಂದು ಮತ್ತೊಂಬ ತಳಿ. ಇದರ ತವರು ಪ್ರದೇಶ ಮಂಡ್ಯ ಜಿಲ್ಲೆ ಮತ್ತು ಪಕ್ಕದ ಮೈಸೂರು, ಚಾಮರಾಜನಗರ, ರಾಮನಗರ ಜಿಲ್ಲೆಗಳು. ಉದ್ದೇಶ ಉತ್ಕೃಷ್ಟ ಮಾಂಸದ ತಳಿ. ದೈಹಿಕ ಲಕ್ಷಣಗಳೆಂದರೆ ಮಧ್ಯಮ ಗಾತ್ರ, ಸಾಂದ್ರವಾದ ಮೈಕಟ್ಟು, ಬಿಳಿ ದೇಹ, ಸಣ್ಣ ಕಿವಿಗಳು, ಕೊಂಬುಗಳಿಲ್ಲ, ಸಣ್ಣ ತೆಳುವಾದ ಬಾಲ, ಉತ್ತಮವಾದ ಮತ್ತು ಮೃದುವಾದ ಕೂದಲು. ದೇಹದ ತೂಕವೆಂದರೆ ಗಂಡು ಕುರಿ ಸರಾಸರಿ ಮೂವತ್ತೈದರಿಂದ ನಲವತ್ತೈದು ಕೆಜಿಗಳು, ಹೆಣ್ಣು ಇಪ್ಪತ್ತೈದರಿಂದ ಮೂವತ್ತು ಕೆಜಿಗಳು. ಪ್ರತಿ ವರ್ಷ ಒಂದು ಕುರಿಮರಿಯನ್ನು ಪಡೆಯಬಹುದು. ಉತ್ತಮ ತಾಯ್ತನದ ಸಾಮರ್ಥ್ಯವನ್ನು ಹೊಂದಿದೆ. ವಿಶೇಷ ಲಕ್ಷಣವೆಂದರೆ ಮಾಂಸವು ಕೋಮಲವಾಗಿರುತ್ತದೆ, ಹೆಚ್ಚು ಬೇಡಿಕೆ ಇದೆ. ಮಾಂಸದ ಇಳುವರಿಯನ್ನು ಸುಧಾರಿಸಲು ಹೆಚ್ಚಾಗಿ ಈ ತಳಿಯನ್ನು ಬೇರೆ ತಳಿಗಳೊಂದಿಗೆ ಮಿಶ್ರ ತಳಿ ಮಾಡಲಾಗುತ್ತಿದೆ. ಇನ್ನು ಹಾಸನ ಕುರಿ ತಳಿ, ತವರು ಪ್ರದೇಶ ಹಾಸನ, ತುಮಕೂರು, ಚಿಕ್ಕಮಗಳೂರು ಜಿಲ್ಲೆ ಮುಖ್ಯವಾಗಿ. ಉದ್ದೇಶ ಮಾಂಸ ಮತ್ತು ಉಣ್ಣೆಗೆ ಉಪಯೋಗಿಸಲಾಗುತ್ತಿದೆ. ಇನ್ನು ದೇಹದ ಲಕ್ಷಣಗಳು ಕಪ್ಪು ಅಥವಾ ಕಂದು ಮುಖ ಹೊಂದಿರುವ ಬಿಳಿ ದೇಹ, ಮಧ್ಯಮ ಗಾತ್ರ, ಸಾಂದ್ರವಾದ ಮೈಕಟ್ಟು, ಇಳಿ ಬೀಳುವ ಕಿವಿಗಳು, ಗಂಡು ಕುರಿಗಳಲ್ಲಿ ಕೊಂಬುಗಳು ಇರುತ್ತವೆ. ದೇಹದ ತೂಕ ಗಂಡು ಮೂವತ್ತೈದರಿಂದ ನಲವತ್ತು, ಹೆಣ್ಣು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಗುತ್ತದೆ. ಉಣ್ಣೆ ಇಳುವರಿ ಅರ್ಧ ಇಂದ ಒಂದು ಕಾಲು ಕೆಜಿಯಷ್ಟು ಪ್ರತಿ ವರ್ಷದಲ್ಲಿ. ಮತ್ತೊಂದು ತಳಿ ಎಂದರೆ ಯಲಗ ಅಥವಾ ಯಲಗು ಕುರಿ ತಳಿ. ಇದರ ತವರು ಪ್ರದೇಶ ಈಶಾನ್ಯ ಕರ್ನಾಟಕ, ಮುಖ್ಯವಾಗಿ ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಗಳು. ಉದ್ದೇಶ ಮಾಂಸಕ್ಕಾಗಿ ಮತ್ತು ದೈಹಿಕ ಲಕ್ಷಣಗಳೆಂದರೆ ಕಪ್ಪು ಅಥವಾ ಕಂದು ಬಣ್ಣದ ತೇಪೆಗಳೊಂದಿಗೆ ಬಿಳಿ ಅಥವಾ ಬೂದು ಬಣ್ಣದ ದೇಹ, ಮಧ್ಯಮ ಗಾತ್ರ, ತೆಳ್ಳಗಿನ ಕಾಲುಗಳು, ಉದ್ದವಾದ ಜೋತು ಬಿದ್ದ ಕಿವಿಗಳು. ಇನ್ನು ಗಂಡು ಮೂವತ್ತರಿಂದ ನಲವತ್ತು ಕೆಜಿ ತೂಕ, ಹೆಣ್ಣು ಇಪ್ಪತ್ತೈದರಿಂದ ಮೂವತ್ತು ಕೆಜಿ ತೂಗುತ್ತದೆ. ವಿಶೇಷ ಲಕ್ಷಣಗಳೆಂದರೆ ಶುಷ್ಕ ಮತ್ತು ಬಿಸಿ ವಾತಾವರಣ ಮತ್ತು ವಲಸೆ ಸಾಕಣೆ ವ್ಯವಸ್ಥೆಗೆ ಹೊಂದಿಕೊಳ್ಳುತ್ತದೆ. ಮತ್ತೊಂದು ಕುರಿ ತಳಿ ಎಂದರೆ ತಿಪಟೂರು ಕುರಿ ಅಥವಾ ತುಮಕೂರು ಪ್ರಕಾರದ ತಳಿ. ಇದರ ತವರು ಪ್ರದೇಶ ತುಮಕೂರು, ಚಿತ್ರದುರ್ಗ, ಹಾಸನ ಮತ್ತು ಚಿಕ್ಕಮಗಳೂರಿನ ಕೆಲವು ಭಾಗಗಳು. ಇದನ್ನು ಮುಖ್ಯವಾಗಿ ಮಾಂಸದ ಉದ್ದೇಶಕ್ಕಾಗಿ ಸಾಕಲಾಗುತ್ತದೆ. ದೈಹಿಕ ಲಕ್ಷಣಗಳೆಂದರೆ ಚಿಕ್ಕದಿಂದ ಮಧ್ಯಮ ಗಾತ್ರದ ದೇಹ, ಸಾಮಾನ್ಯವಾಗಿ ಬಿಳಿ ಬಣ್ಣ, ಸಾಂದ್ರವಾದ ಮೈಕಟ್ಟು, ಜೋತು ಬಿದ್ದ ಕಿವಿಗಳು, ಕೂದಲಿನಂತಿರುವಂತಹ ಉಣ್ಣೆ. ದೇಹದ ತೂಕಕ್ಕೆ ಬಂದರೆ ಗಂಡು ಮೂವತ್ತರಿಂದ ಮೂವತ್ತೈದು ಕೆಜಿ ಹಾಗೂ ಹೆಣ್ಣು ಇಪ್ಪತ್ತೈದು ಕೆಜಿಗಳಷ್ಟು ತೂಗುತ್ತದೆ. ಇನ್ನು ಕರ್ನಾಟಕದ ಸ್ಥಳೀಯ ಮೇಕೆ ತಳಿಗಳ ಬಗ್ಗೆ ತಿಳಿಯೋಣ. ಒಟ್ಟು ಮೇಕೆಗಳು ನಮ್ಮ ಭಾರತದಲ್ಲಿರ್ತಕ್ಕಂಥ ಮೇಕೆಗಳಲ್ಲಿ ಸರಿಸುಮಾರು ಎಂಟರಷ್ಟು ಕರ್ನಾಟಕದಲ್ಲಿವೆ. ಕರ್ನಾಟಕದ ಏಕೈಕ ಸ್ಥಳೀಯ ಮತ್ತು ವಿಶಿಷ್ಟ ತಳಿ ಎಂದರೆ ಬಿದ್ರಿ ಅಥವಾ ಬೀದರ್ ಮೇಕೆ ತಳಿ. ಇದರ ಮೂಲ ಮತ್ತು ವಿತರಣೆ ಎಂದರೆ ಬೀದರ್ ಜಿಲ್ಲೆ ಮತ್ತು ಉತ್ತರ ಕರ್ನಾಟಕದ ಪಕ್ಕದ ಕಲಬುರಗಿ, ಯಾದಗಿರಿ ಮತ್ತು ರಾಯಚೂರು ಜಿಲ್ಲೆಗಳಾಗಿವೆ. ಇದನ್ನು ಹಾಲು ಮತ್ತು ಮಾಂಸಕ್ಕಾಗಿ ಸಾಕಲಾಗುತ್ತಿದೆ. ಭೌತಿಕ ಲಕ್ಷಣಗಳೆಂದರೆ ಮಧ್ಯಮ ಗಾತ್ರ, ಸಾಂದ್ರವಾದ ಮೈಕಟ್ಟು, ಗಟ್ಟಿಮುಟ್ಟಾದ ದೇಹ. ಬಣ್ಣಕ್ಕೆ ಬಂದರೆ ಸಾಮಾನ್ಯವಾಗಿ ಕಪ್ಪು ಅಥವಾ ಗಾಢ ಕಂದು ಬಣ್ಣ, ಅಲ್ಲಲ್ಲಿ ಬಿಳಿ ತೇಪೆಗಳಿರುತ್ತವೆ. ಮಧ್ಯಮ ಗಾತ್ರದ ಜೋತು ಬಿದ್ದ ಕಿವಿಗಳು, ಎರಡು ಲಿಂಗಗಳಲ್ಲೂ ಕೊಂಬುಗಳಿರುತ್ತವೆ. ಚಿಕ್ಕದಾಗಿದ್ದು ಹಿಂದಕ್ಕೆ ಬಾಗಿರುತ್ತವೆ. ಸಣ್ಣ ಕಾಲುಗಳು ಅರೆ ಶುಷ್ಕ ಮತ್ತು ಕಲ್ಲಿನಂತಹ ಭೂಪ್ರದೇಶಕ್ಕೆ ಹೊಂದಿಕೊಳ್ಳುತ್ತದೆ. ವಯಸ್ಕ ಗಂಡಿನ ತೂಕ ಮೂವತ್ತೈದರಿಂದ ನಲವತ್ತು ಕೆಜಿ, ವಯಸ್ಕ ಹೆಣ್ಣಿನ ತೂಕ ಇಪ್ಪತ್ತೈದರಿಂದ ಮೂವತ್ತು ಕೆಜಿ. ಅವಳಿ ಮರಿಗಳು ಸಾಮಾನ್ಯ. ತೊಂಬತ್ತರಿಂದ ನೂರಿಪ್ಪತ್ತೈದು ದಿನಗಳ ಹಾಲಿನ ಇಳುವರಿಯಲ್ಲಿ ಸರಿಸುಮಾರು ಒಂದರಿಂದ ಒಂದು ಪಾಯಿಂಟ್ ಐದು ಲೀಟರ್ನಷ್ಟು ನೀಡುತ್ತದೆ. ಹೆಚ್ಚಿನ ರೋಗ ನಿರೋಧಕತೆ ಶಕ್ತಿ ಹಾಗೂ ಶಾಖ ಮತ್ತು ಸಹಿಷ್ಣುತೆಗೆ ಹೆಸರುವಾಸಿಯಾಗಿದೆ. ಇದಲ್ಲದೆ ಸ್ಥಳೀಯ ಮೇಕೆಗಳೆಂದರೆ ಆಯಾ ವಲಯಗಳಿಗೆ, ಅಂದರೆ ಕೃಷಿ ವಲಯಗಳಲ್ಲಿ ಕಂಡುಬರ್ತಕ್ಕಂಥವು. ಸಾಮಾನ್ಯವಾಗಿ ಉತ್ತರ ಒಣವಲಯ ಅಥವಾ ಕೇಂದ್ರ ಪರಿವರ್ತನಾ ವಲಯ ಅಥವಾ ದಕ್ಷಿಣ ಮೈದಾನ ಪ್ರದೇಶಗಳಲ್ಲಿ ಕಂಡುಬಂದಿವೆ. ಸ್ಥಳೀಯವಾಗಿ ಈ ತಳಿಗಳ ಹೆಸರುಗಳೆಂದರೆ ಕಂಚಿನ ಮೇಕೆ ತಳಿ, ದೇಸಿ ಮೇಕೆ ತಳಿ ಅಥವಾ ಹಳ್ಳಿಕಾರ್ ಮೇಕೆ ತಳಿ ಎಂದು ಪ್ರಸ್ತುತವಾಗಿದೆ. ಇನ್ನು ಕರ್ನಾಟಕದ ಕೋಳಿ ತಳಿ ಬಗ್ಗೆ ತಿಳಿಯೋಣ. ಕರ್ನಾಟಕದಲ್ಲಿ ಶ್ರೀಮಂತ ಕೋಳಿ ವೈವಿಧ್ಯತೆ ಇದ್ದು, ಸಾಂಪ್ರದಾಯಿಕವಾಗಿ ಇತ್ತಲಿನ ಸ್ಥಳೀಯ ಪ್ರಭೇದಗಳಿಂದ ಹಿಡಿದು I C R ಮತ್ತು ಇತರ ವಿಶ್ವವಿದ್ಯಾಲಯಗಳಿಂದ ಅಭಿವೃದ್ಧಿಪಡಿಸಿರ್ತಕ್ಕಂಥ ಸುಧಾರಿತ ಬಹು ಉಪಯೋಗಿ ತಳಿಗಳಿವೆ. ಈ ತಳಿಗಳನ್ನು ಎರಡು ವರ್ಗಗಳಾಗಿ ವಿಂಗಡಿಸಬಹುದು. ಮೊದಲನೇದಾಗಿ ಕರ್ನಾಟಕದ ಸ್ಥಳೀಯ ಅಥವಾ ದೇಸಿ ಕೋಳಿ ತಳಿಗಳು. ಇದರಲ್ಲಿ ಮುಖ್ಯವಾಗಿ ಕರಿನಾಟಿ. ಇದರ ಪ್ರದೇಶವೆಂದರೆ ಉತ್ತರ ಮತ್ತು ಮಧ್ಯ ಕರ್ನಾಟಕ, ಮುಖ್ಯವಾಗಿ ಬಳ್ಳಾರಿ, ರಾಯಚೂರು, ಕೊಪ್ಪಳ, ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿವೆ. ಸಾಂಪ್ರದಾಯಿಕವಾಗಿ ಕೋಳಿಗಳ ಹೋರಾಟ ಸ್ಪರ್ಧೆ ಮತ್ತು ಮಾಂಸಕ್ಕಾಗಿ ಉಪಯೋಗಿಸಲಾಗುತ್ತದೆ. ದೈಹಿಕ ಲಕ್ಷಣಗಳೆಂದರೆ ಬಲವಾದ ದೇಹ, ನೇರವಾದ ಭಂಗಿ, ಎದ್ದು ಕಾಣುವ ಎದೆ, ಸಣ್ಣ ಮತ್ತು ಗಟ್ಟಿಯಾದ ಗರಿಗಳು. ಬಣ್ಣಕ್ಕೆ ಬಂದರೆ ಕಂದು, ಕೆಂಪು, ಕಪ್ಪು ಅಥವಾ ಮಿಶ್ರ ಬಣ್ಣ.
ಬಟಾಣಿ ಮಾದರಿಯ ತಲೆಯ ಕಿರೀಟ, ಬಲವಾದ ಕೊಕ್ಕು ಮತ್ತು ಸ್ನಾಯುಗಳು. ದೇಹದ ತೂಕವು ಎರಡರಿಂದ ಎರಡೂವರೆ ಕೆಜಿಯಷ್ಟು ಗಂಡುಗಳಲ್ಲಿ ಹಾಗೂ ಒಂದರಿಂದ ಒಂದು ಮುಕ್ಕಾಲು ಕೆಜಿಯಷ್ಟು ಹೆಣ್ಣು ಕೋಳಿಗಳಲ್ಲಿ ಕಾಣಬಹುದು. ವಾರ್ಷಿಕ ಮೊಟ್ಟೆ ಉತ್ಪಾದನೆ ಎಂದರೆ ಐವತ್ತರಿಂದ ಅರವತ್ತು ಸಣ್ಣ ಕಂದು ಬಣ್ಣದ ಮೊಟ್ಟೆಗಳನ್ನು ನೀಡುತ್ತವೆ. ಇನ್ನು ನಾಟಿ ಕೋಳಿ ಅಥವಾ ದೇಸಿ ಕೋಳಿ, ಇತರ ಸ್ಥಳೀಯ ಕೋಳಿಗಳ ಬಗ್ಗೆ ತಿಳಿಯೋಣ. ಇವು ಇಡೀ ಕರ್ನಾಟಕದ ಅನೇಕ ಪ್ರದೇಶ ವಲಯಗಳಲ್ಲಿ ಪ್ರಸ್ತುತವಿದೆ. ಇವು ಮಾಂಸ ಮತ್ತು ಮೊಟ್ಟೆಗಾಗಿ ಸಾಕಲಾಗುತ್ತಿದೆ. ಇವುಗಳ ವೈಶಿಷ್ಟ್ಯಗಳೆಂದರೆ ಸಣ್ಣ ಮತ್ತು ಮಧ್ಯಮ ಗಾತ್ರ, ವೈವಿಧ್ಯಮಯ ಪುಕ್ಕಗಳು, ದೇಹದ ತೂಕ ಒಂದರಿಂದ ಒಂದೂವರೆ ಕೆಜಿ ಹೆಣ್ಣು ಕೋಳಿಗಳಲ್ಲಿ, ಗಂಡು ಕೋಳಿಗಳಲ್ಲಿ ಒಂದೂವರೆಯಿಂದ ಎರಡು ಕೆಜಿಯಷ್ಟು, ವಾರ್ಷಿಕ ಮೊಟ್ಟೆ ನಲವತ್ತರಿಂದ ಎಂಬತ್ತು ಮೊಟ್ಟೆಗಳು ಕಂದು ಬಣ್ಣದಲ್ಲಿರುತ್ತವೆ. ರೋಗ ನಿರೋಧಕತೆ ಮತ್ತು ಕಡಿಮೆ ಆಹಾರದ ಅವಶ್ಯಕತೆ ಈ ತಳಿಗೆ ಇದೆ. ಇನ್ನು ಸ್ಥಳೀಯ ಆಟದ ಪ್ರಕಾರಗಳು ಉತ್ತರ ಕರ್ನಾಟಕದಲ್ಲಿ ಕಾಣಬಹುದು. ಅದರಲ್ಲೂ ಮುಖ್ಯವಾಗಿ ರಾಯಚೂರು, ಕಲಬುರಗಿ, ಬೀದರ್ನಲ್ಲಿ ಕಾಣುತ್ತೇವೆ. ಲಕ್ಷಣಗಳೆಂದರೆ ಸಣ್ಣ ಮತ್ತು ಮಧ್ಯಮ ಆಟದ ಪ್ರಕಾರ ಪಕ್ಷಿಗಳು ಇವು. ಕಡಿಮೆ ಮೊಟ್ಟೆ ಇಳುವರಿ, ಸರಿಸುಮಾರು ಐವತ್ತರಿಂದ ಅರವತ್ತು ಮೊಟ್ಟೆಗಳು ಪ್ರತಿ ವರ್ಷ. ಇನ್ನು ಕರ್ನಾಟಕದ ಸ್ಥಳೀಯ ನಾಯಿ ತಳಿಗಳ ಬಗ್ಗೆ ತಿಳಿಯೋಣ. ಪ್ರಮುಖವಾಗಿ ಮುದೋಳ್ ತಳಿ, ಇವುಗಳ ಜೊತೆಗೆ ಕುರುಬ ನಾಯಿ, ಈ ತಳಿಯ ಬಗ್ಗೆಯೂ ತಿಳಿಯೋಣ. ಮುದೋಳ್ ತಳಿ ಇದು ಅತ್ಯಂತ ಪ್ರಸಿದ್ಧ ಮತ್ತು ಅಧಿಕೃತವಾಗಿ ಗುರುತಿಸಲ್ಪಟ್ಟ ತಳಿಯಾಗಿದೆ. ಇದರ ಮೂಲ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಮುದೋಳ ಪಟ್ಟಣ ಹಾಗೂ ವಿಜಯಪುರ, ಬೆಳಗಾವಿ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿಯೂ ಹರಡಿದೆ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಆಳಿದಂತಹ ಘೋರ್ಪಡೆ ಸಂಸ್ಥಾನವು ಮುದೋಳ ಸಂಸ್ಥಾನದ ಹೆಸರನ್ನು ಈ ತಳಿಗೆ ಇಡಲಾಗಿದೆ. ಈ ತಳಿಯನ್ನು ಕೆನಲ್ ಕ್ಲಬ್ ಆಫ್ ಇಂಡಿಯಾ ಮತ್ತು ಎನ್ ಬಿ ಎ ಜಿ ಆರ್ ನಿಂದ ಅಧಿಕೃತವಾಗಿ ಗುರುತಿಸಲಾಗಿದೆ. ಈ ತಳಿಯನ್ನು ಭಾರತೀಯ ಸೇನೆಯ ರಿಮೌಂಟ್ ಮತ್ತು ಪಶುವೈದ್ಯಕೀಯ ದಳದಲ್ಲಿ ಮುದೋಳ್ ಹೌಂಡ್ಗಳನ್ನು ಕಾವಲು ಮತ್ತು ಕಣ್ಗಾವಲು ಸೇವೆಗೆ ನೇಮಿಸಲಾಗಿದೆ. ಈ ಇದರ ಇತಿಹಾಸಕ್ಕೆ ಬಂದರೆ ಡೆಕ್ಕನ್ ಪ್ರಸ್ಥಭೂಮಿಗೆ ಬಂದಂತಹ ವ್ಯಾಪಾರಿಗಳು ಮತ್ತು ವಸಾಹತುಗಾರರು ತಂದಂತಹ ಪ್ರಾಚೀನ ಪರ್ಷಿಯನ್ ಮತ್ತು ಮಧ್ಯ ಏಷ್ಯಾದ ಸೈಂಟ್ ಹೌಂಡ್ಗಳಿಂದ ಪ್ರಾರಂಭವಾಗುತ್ತದೆ. ಈ ತಳಿಯು ವಿಶೇಷವಾಗಿ ವೇಗ, ಸಹಿಷ್ಣುತೆ ಮತ್ತು ನಿಷ್ಠೆಗೆ ಹೆಸರುವಾಸಿಯಾಗಿದೆ. ಗುಣಲಕ್ಷಣಗಳೆಂದರೆ ಗಂಡು ಅರವತ್ತೆಂಟರಿಂದ ಎಪ್ಪತ್ತೆರಡು ಸೆಂಟಿಮೀಟರ್ ಎತ್ತರವಿರುತ್ತದೆ, ಹೆಣ್ಣು ಅರವತ್ತೈದರಿಂದ ಎಪ್ಪತ್ತು ಸೆಂಟಿಮೀಟರ್ ಎತ್ತರವಿರುತ್ತದೆ. ತೂಕ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ಕೆಜಿಯಷ್ಟಿರುತ್ತದೆ. ಗ್ರೇಹೌಂಡ್ ಪ್ರಕಾರವನ್ನು ಹೋಲುತ್ತದೆ. ತೆಳ್ಳಗಿನ ದೇಹ, ಉದ್ದವಾದ ಕಾಲುಗಳು, ಆಳವಾದ ಎದೆ, ಬಿಗಿಯಾದ ಹೊಟ್ಟೆ, ಸಣ್ಣ ತೆಳುವಾದ ಹೊಳಪುಳ್ಳ ಕೂದಲು. ಬಣ್ಣಗಳೆಂದರೆ ಕೆನೆ, ಬಿಳಿ, ಕಪ್ಪು ಅಥವಾ ಸಂಯೋಜನೆಗಳು. ಉದ್ದ ತಲೆ ಮತ್ತು ಕಿರಿದಾದ ಮೊನಚಾದ ಮೂತಿ, ಉದ್ದ ಬಾಲ ಮತ್ತು ಸ್ವಲ್ಪ ಮೇಲಕ್ಕೆ ಬಾಗಿರುತ್ತದೆ. ಅರೆ ಇಳಿಬಿದ್ದ ಕಿವಿಗಳು, ದೊಡ್ಡ ಕಣ್ಣುಗಳು, ನಿಷ್ಠಾವಂತ ಮತ್ತು ಧೈರ್ಯಶಾಲಿ ಬೇಟೆಯ ಪ್ರವೃತ್ತಿಯನ್ನು ಹೊಂದಿದೆ. ನಿಯಮಿತವಾಗಿ ವ್ಯಾಯಾಮದ ಅಗತ್ಯವಿರುವುದರಿಂದ ಸೀಮಿತ ಅಪಾರ್ಟ್ಮೆಂಟ್ಗಳು ಅಥವಾ ಪ್ರದೇಶಗಳಲ್ಲಿ ಸಾಕಲು ಸೂಕ್ತವಾಗಿರುವುದಿಲ್ಲ. ಉಪಯೋಗಗಳೆಂದರೆ ಸಾಂಪ್ರದಾಯಿಕವಾಗಿ ಬೇಟೆಯಾಡಲು ಬಳಸಲಾಗುತ್ತಿತ್ತು. ಈಗ ಕಾವಲು ನಾಯಿಗಳಾಗಿ ಮತ್ತು ಪೊಲೀಸ್ ನಾಯಿಗಳಾಗಿ ಮತ್ತು ಭಾರತೀಯ ಸೇನೆಯ ಕಾವಲುಗಾರ ನಾಯಿಗಳಾಗಿ ಬಳಸಲಾಗುತ್ತಿದೆ. ವಿಶಿಷ್ಟ ಲಕ್ಷಣಗಳೆಂದರೆ ಶಾಖ ಸಹಿಷ್ಣುತೆ, ಕನಿಷ್ಠ ಆರೈಕೆ, ವೇಗ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಓಡಬಲ್ಲದು. ಸರಾಸರಿ ಜೀವಿತಾವಧಿ ಹನ್ನೆರಡರಿಂದ ಹದಿನೈದು ವರ್ಷಗಳು. ಇನ್ನು ಸಂರಕ್ಷಣೆಗೆ ಸಂಬಂಧಿಸಿದಂತೆ ಕರ್ನಾಟಕ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಅಡಿಯಲ್ಲಿರ್ತಕ್ಕಂಥ ಸಂಶೋಧನಾ ಮತ್ತು ಮಾಹಿತಿ ಕೇಂದ್ರ ತಿಮ್ಮಾಪುರ ಮುದೋಳ ಈ ತಳಿಯ ಸಂರಕ್ಷಣೆಯಲ್ಲಿ ತೊಡಗಿದೆ. ಇನ್ನು ಕುರುಬ ನಾಯಿ ಮೂಲತಃ ಮೈಸೂರು, ಚಾಮರಾಜನಗರ, ಹಾಸನ, ತುಮಕೂರು ಮತ್ತು ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಸಾಂಪ್ರದಾಯಿಕವಾಗಿ ಜಾನುವಾರುಗಳನ್ನು, ಮುಖ್ಯವಾಗಿ ಕುರಿ ಮತ್ತು ಮೇಕೆಗಳನ್ನು ಕಾವಲು ಕಾಯಲು ಉಪಯೋಗಿಸುತ್ತದೆ. ಗುಣಲಕ್ಷಣಗೆಂದರೆ ಎತ್ತರ ನಲವತ್ತೈದರಿಂದ ಐವತ್ತೈದು ಸೆಂಟಿಮೀಟರ್, ತೂಕ ಹದಿನೆಂಟರಿಂದ ಇಪ್ಪತ್ತೈದು ಕೆಜಿ, ಬಣ್ಣ ಕಪ್ಪು, ಕಂದು, ಬೂದು, ಜಿಂಕೆ ಬಣ್ಣ, ಬಿಳಿ ತೇಪೆಗಳಿರುತ್ತವೆ. ಮಧ್ಯಮ ಗಾತ್ರ, ಬಲವಾದ ಮತ್ತು ಚುರುಕಾದ ಬುದ್ಧಿಯ ಬಾಲ, ಮಧ್ಯಮ ಉದ್ದ, ಸ್ವಲ್ಪ ಬಾಗಿದ ಕಿವಿಗಳು, ಕಂದು ಕಣ್ಣುಗಳು ಹಾಗೂ ಹೆಚ್ಚು ಬುದ್ಧಿವಂತ ಮತ್ತು ವಿಧೇಯ ಮತ್ತು ಧೈರ್ಯಶಾಲಿ ನಾಯಿಯಾಗಿದೆ. ಸ್ಥಳೀಯವಾಗಿ ಇನ್ನೂ ಈ ತಳಿಯ ಬಗ್ಗೆ ಎನ್ ಬಿ ಎ ಜಿ ಆರ್ನಿಂದ ಅಧಿಕೃತವಾಗಿ ನೋಂದಣಿಯಾಗಿರುವುದಿಲ್ಲ. ತಳಿಯನ್ನು ದಾಖಲಿಸಲು ಮತ್ತು ಸಂರಕ್ಷಿಸಲು ಪ್ರಯತ್ನಗಳು ನಡೆಯುತ್ತಿವೆ. ಇನ್ನು ಸ್ಥಳೀಯ ಕರ್ನಾಟಕಕ್ಕೆ ಸೀಮಿತವಾದ ಹಂದಿ ತಳಿಗಳ ಬಗ್ಗೆ ತಿಳಿಯೋಣ. ಉತ್ತರ, ಮಧ್ಯ ಮತ್ತು ಕರಾವಳಿ ಕರ್ನಾಟಕದಲ್ಲಿ ವಿಶೇಷವಾಗಿ ಕಂಡುಬರುತ್ತವೆ. ಬೀದರ್, ಕಲಬುರಗಿ, ರಾಯಚೂರು, ಬಳ್ಳಾರಿ, ಬೆಳಗಾವಿ, ಧಾರವಾಡ, ಶಿವಮೊಗ್ಗ, ಉಡುಪಿ, ಚಿಕ್ಕಮಗಳೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಕಾಣಬಹುದು. ಒಟ್ಟು ಹಂದಿಗಳ ಸಂಖ್ಯೆಯು ಸರಿಸುಮಾರು ಆರೂವರೆ ಲಕ್ಷಗಳಷ್ಟಿದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಸರಿಸುಮಾರು ಐವತ್ತೈದು ಪ್ರತಿಶತ, ಕರಾವಳಿ ಕರ್ನಾಟಕದಲ್ಲಿ ಇಪ್ಪತ್ತು ಪರ್ಸೆಂಟ್ನಷ್ಟು, ಮಧ್ಯಮ ಕರ್ನಾಟಕದಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು, ದಕ್ಷಿಣ ಕರ್ನಾಟಕದಲ್ಲಿ ಹತ್ತು ಪರ್ಸೆಂಟ್ನಷ್ಟು ಕಾಣಬಹುದು. ಸಾಮಾನ್ಯ ಗುಣಲಕ್ಷಣಗಳೆಂದರೆ ಗಾತ್ರವು ಸಣ್ಣದಿಂದ ಮಧ್ಯಮ ಗಾತ್ರವಿದ್ದು ಸಾಂದ್ರವಾದ ದೇಹ, ಬಣ್ಣ ಕಪ್ಪು, ಕಂದು, ಬೂದು ಅಥವಾ ಚುಕ್ಕೆಗಳಿರುತ್ತವೆ. ಕಿವಿಗಳು ನೆಟ್ಟಗೆ ಅಥವಾ ಅರೆ ಇಳಿದಿರುವಂತಿರುತ್ತವೆ. ಮೂಗು ಉದ್ದ ಮತ್ತು ಕಿರಿದಾಗಿರುತ್ತದೆ. ಕೂದಲು ವಿರಳ ಮತ್ತು ಒರಟಾಗಿರುತ್ತದೆ. ಬಾಲ ಚಿಕ್ಕ ಮತ್ತು ಸುರುಳಿಯ ಆಕಾರವಿರುತ್ತದೆ. ಪ್ರತಿ ಸೂಲಿನಲ್ಲಿ ಐದರಿಂದ ಎಂಟು ಹಂದಿಮರಿಗಳನ್ನು ಪಡೆಯಬಹುದು. ಪ್ರೌಢಾವಸ್ಥೆಯ ದೇಹದ ತೂಕವು ಸರಿಸುಮಾರು ಐವತ್ತರಿಂದ ಎಪ್ಪತ್ತು ಕೆಜಿಯಷ್ಟಿರುತ್ತದೆ. ಬೆಳವಣಿಗೆಯ ದರ ಇನ್ನೂರೈವತ್ತರಿಂದ ಮುನ್ನೂರೈವತ್ತು ಗ್ರಾಂನಷ್ಟು ಪ್ರತಿದಿನ ನಾವು ಕಾಣಬಹುದು. ಈ ಮೇಲೆ ತಿಳಿಸಿರ್ತಕ್ಕಂಥ ಎಲ್ಲ ವಿವಿಧ ಪ್ರಾಣಿಗಳ ವಿಶಿಷ್ಟ ತಳಿಗಳು ಕರ್ನಾಟಕಕ್ಕೆ ಸೀಮಿತವಾಗಿದ್ದು, ಇವುಗಳ ಬಗ್ಗೆ ನಾವು ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸಂರಕ್ಷಿಸುವ ಅಗತ್ಯವೂ ಇರುತ್ತದೆ. ನಮಸ್ಕಾರ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ಕನ್ನಡ ನಾಡಿನ ವಿಶಿಷ್ಟ ಸಾಕುಪ್ರಾಣಿ ತಳಿಗಳು ಈ ಕುರಿತು ಮಾತನಾಡಿದವರು ಡಾಕ್ಟರ್ ಹೇಮಂತ್ ಗೌಡ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.